ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ ಏನಾಗ್ತದೆ, ಅಪ್ಪು ಸರಿಯಾಗಿ ತಿರುಗಿ ಬದ್ನ ರಘುರಾಮ ಹೆಗ್ಡೆ ಅವ್ರಿಗೆ. ರಘುರಾಮ್ಗೆ ಚಳ್ಳೆ ಹಣ್ಣು ತಿನ್ನಿಸ್ಬಿಟ್ನ ಅಪ್ಪು. ರಘುರಾಮ ಅಪ್ಪು ಮಾತನ್ನ ಕೇಳಿ ಹೆಗ್ಡೆ ಅವರೇ ಗಡ ಗಡ ಅಂತ ನಡ್ಕೋ ಪರಿಸ್ಥಿತಿ ಬಂದಿದೆ. ಅತ್ತ ಕಡೆ ಮಂಗಳಮ್ಮನಷ್ಟೇ ಹಠಮಾರಿ ದಿಟ್ಟ ಮಹಿಳೆ ಗೌರಿ ಅನ್ನೋ ಸತ್ಯ ಬಟ ಬಯಲಾಗ್ತದೆ. ಹಾಗಿದ್ರೆ ಏನಾಯಿತು, ಏನು ಕತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಗೌರಿ ಮತ್ತು ಅಪ್ಪು ಏನೋ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ಎಲ್ರಿಗೂ ಚಹಾ ಕೊಡ್ತಿರ್ತಾರೆ ಮಂಗಳಮ್ಮ. ಅವನಿಗೂ ತೊಗೊಂಡೋಗಿ ಕೊಡು ಅಂದ ತಕ್ಷಣ ಅಚ್ಚು ತೊಗೊಂಡು ಬರ್ತಾಳೆ. ಇದನ್ನ ನೋಡಿ ಅನ್ಸುತ್ತೆ ಗೌರಿ ಮತ್ತು ಅಪ್ಪುಗೆ ಮಂಗಳಮ್ಮ ಅವರು ನಮ್ಮನ್ನ ಒಪ್ಕೊಂಡು ಅಪ್ಕೋತಾ ಇದ್ದಾರೆ ಅಂತ. ಆದ್ರೆ ಅಲ್ಲೇ ಇರೋದು ಕಹಾನಿ ಮೇಲೆ ಟ್ವಿಸ್ಟ್. ಇಲ್ಲಿ ಅಚ್ಚು ಬಂದು ಟೀ ಕೊಡೋದು ಅವ್ರಿಗಲ್ಲ, ಹಿಂದೆ ಹೋಗ್ತಿರೋ ಯಾವುದೋ ಒಂದು ಕೆಲಸಗಾರರಿಗೆ ಕೊಟ್ಟು ಬಂದದ್ದ ಈ ಕಡೆ ಚೀಟ್ಸಿ ಅಚ್ಚು ಏನೋ ಮುಂದೆ ಹೋಗ್ತಾಳೆ. ಇದರಿಂದ ಅಪ್ಪು ಕೋಪ ಮಾಡಿಕೊಂಡು ಬೇಜಾರು ಮಾಡಿಕೊಂಡು ಹೋಗ್ತಾರೆ. ಇಲ್ಲಿ ಪಾಪ ಗೌರಿನ ನೋಡಿ ಅತ್ತೆ ಕೊನೆ ಮಗಳಿಗೆ ಅಯ್ಯೋ ಪಾಪ ಅಂತ ಅನ್ನಿಸ್ಬಿಡ್ತಾ ಇದೆ. ಇಲ್ಲ, ಗೌರಿ ಅತ್ತಿಗೆ ಅಣ್ಣನ ಎಷ್ಟು ಪ್ರೀತಿ ಮಾಡ್ತಾರೆ, ಅಣ್ಣನೂ ಕೂಡ ಅಷ್ಟೇ ಕಾಳಜಿ ಮಾಡ್ತಾನೆ. ಇಲ್ಲ, ಇವರಿಬ್ಬರಿಗೆ ನನ್ನಿಂದ ಆಗೋ ಏನಾದರೂ ಸಹಾಯ ಮಾಡಲೇಬೇಕು ಅಂತ ಅನ್ಕೋತಾಳೆ. ನಂತರ ಗೌರಿನ ನೋಡಿದ ಅತ್ತೆ ಅಂತೂ ಅಪ್ಪು ಅತ್ತೆ ಹೇಗಾದರೂ ಮಾಡಿ ಇವಳನ್ನ ಮನೆಯಿಂದ ಕಳಿಸ್ಬೇಕು, ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಹೇಗಿದ್ದಾಳೆ, ಹೂವಿನ ಹಾಸಿಗೆ ಮೇಲಿದ್ಲು ಮನೇಲಿ, ಆದರೆ ಇಲ್ಲಿ ಮುಳ್ಳಿನ ಹಾಸಿಗೆ ಇದ್ದು ಅದಕ್ಕೆ ಮನೆಗೆ ಸೇರಿಸ್ಲಿಲ್ಲ ಅಂದ್ರೂ ಕೂಡ ಇಲ್ಲೇ ಬಿದ್ದು ಒದ್ದಾಡ್ತೀನಿ ಅಂತ ಹೇಳ್ತಿದ್ದಾಳಲ್ಲ, ಇವಳಿಗೆ ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ವಲ್ಲ. ಇವಳು ಇಲ್ಲಿ ಇರೋದ್ರಿಂದ ನಾವು ಕೂಡ ಇಲ್ಲೇ ಇರಬೇಕಾಯ್ತು, ಇವಳು ಇವ್ರ ಮನೆಗೆ ಹೋಗಿದ್ರೆ ನಾವು ಕೂಡ ಆರಾಮಾಗಿ ಅಲ್ಲಿ ಹೋಗಿ ಸೆಟ್ಲಾಗ್ಬೋದಿತ್ತಲ್ಪ ಅಂತ ಅಂದ್ಕೊಂಡು ಪೇಚಾಡ್ತಾ ಇದ್ದಾರೆ. ಅದರ ನಡುವೆ ಈ ಕಡೆ ಸ್ನಾನ ಮಾಡಬೇಕಾಗಿದೆ, ಹಾಗಾಗಿ ಬಾತ್ರೂಮ್ ಹತ್ರ ಬಂದಿದ್ದಾಳೆ. ಒಳಗಡೆ ಹಾಡು ಹೇಳ್ಕೊಂಡು ಆಲ್ರೆಡಿ ಅಪ್ಪು ಅತ್ತೆ ಸ್ನಾನ ಮಾಡ್ತಾ ಇದ್ರೆ ಕರಿತೀನಿ ರೀ ಅಂತ ಹೇಳಿ ಅವರ ಕೊನೆ ಮಗಳು ಹೇಳ್ತಿದ್ರೆ ಗೌರಿಗೆ ಇನ್ನು ಏನಿಲ್ಲ ನಾನು ಕಾಯ್ತೀನಿ ಅಂತ ಗೌರಿ ಹೇಳ್ತಾಳೆ. ಅದ್ರ ನಡುವೆ ಅಚ್ಚು ಕೂಡ ಬರ್ತಾಳೆ. ನಂತರ ಏನಮ್ಮ ಇದು, ನಮ್ಮನೆ ಏನು ಅನ್ಕೊಂಡ್ಬಿಟ್ಟಿದ್ದಾರೆ, ಬೇರೆ ಮನೇಲಿದ್ದಾರೆ ಅಂದಮೇಲೆ ಸ್ನಾನದ ಮನೆ ಕೂಡ ಮಾಡ್ಕೋಬೇಕು ಅಂತ ಗೊತ್ತಾಗೋದಿಲ್ವಾ, ನಮ್ಮನೆಗೆ ಬರೋಕೆ ನಾಚಿಕೆ ಆಗಲ್ವಾ ಇವ್ರಿಗೆ ಅಂತ ಹೇಳ್ತಿದ್ರೆ ನೀರು ಸೇರ್ತಿರ್ತಕ್ಕಂಥ ಮಂಗಳಮ್ಮ ಅವರು ಒಂದೇ ಒಂದು ಮಾತು ಹೇಳ್ತಾರೆ, ನೋಡು ಅಚ್ಚು, ಅವ್ರಿಗೇನೋ ಬುದ್ಧಿ ಇಲ್ಲ ಅಂತ ನಮಗೂ ಬುದ್ಧಿ ಇಲ್ಲ ಅಂತಲ್ಲ, ಎಲ್ವನ ಕೂಡ ಅವರೇ ತಿಳ್ಕೊಬೇಕಾಗತ್ತೆ, ನಾವು ಆ ರೀತಿಯೆಲ್ಲ ಮಾತನಾಡಬಾರ್ದು, ಮನುಷ್ಯ ಧರ್ಮ ಅನ್ನೋದಿದೆ, ಏನು ಬೇಕಿದ್ರೂ ಮಾಡ್ಕೊಳ್ಳಿ, ನೀನು ಸುಮ್ಮನಿದ್ಬಿಡು ಅಂತ ಹೇಳಿ ಒಳಗಡೆ ಹೋಗ್ಬಿಡ್ತಾರೆ. ನಂತರ ಅತ್ತೆ ಸ್ನಾನ ಮಾಡ್ಕೊಂಡು ಹೊರಗಡೆ ಬಂದಾಗ, ಅಯ್ಯೋ ಗೌರಿ ನೀನು ಕಾಯ್ತಾ ಇದೆಯಾ, ಅಯ್ಯೋ ನೀನು ಕಾಯ್ತಾ ಇದ್ದೆ ಅಂತ ಹೇಳಿದ್ರೆ ನಾನು ಬಂದ್ಬಿಡ್ತಿದ್ನಲ್ಲಮ್ಮ ಅಂದಾಗ ಪರವಾಗಿಲ್ಲ ಅತ್ತೆ ಅಂತ ಹೇಳಿ ಗೌರಿ ಹೋಗಬೇಕು, because Gauri ಮೊದಲು ಬಂದಿದ್ದು, ಆದರೆ ಅಚ್ಚು ಒಳಗಡೆ ನುಗ್ತಿದ್ದಾಳೆ. ತದನಂತರ ಇಲ್ಲಿ ಅತ್ತೆ ಮಗಳು ಏನು ಅಚ್ಚನ, ಇದೇನು ಮಾಡ್ತಿರೋದು ಸರಿನಾ, ಗೌರಿ ಅತ್ತಿಗೆ ಅಲ್ವಾ ಫಸ್ಟ್ ಎಂಥದ್ದು ಅಂದಾಗ ನಿಮ್ಮ ಅತ್ತಿಗೆ ಇರ್ಬೋದು, ಆದರೆ ಅವಳು ನನ್ನ ಅತ್ತಿಗೆ ಅಲ್ಲ ಅಂತ ಹೇಳಿ ಒಳಗಡೆ ಹೋಗ್ಬಿಡ್ತಾಳೆ ಸ್ನಾನ ಮಾಡಲಿಕ್ಕೆ. ನಂತರ ಏನಿಲ್ಲ, ನಾನು ಕಾಯ್ತೀನಿ ಅಂತ ಲ ಗೌರಿ ಹೇಳ್ತಿದ್ದಾಳೆ. ಗೌರಿ ಸಹನೆನ ನೋಡಿ ಫುಲ್ ಶಾಕ್ ಆಗ್ತಿದ್ದಾರೆ ಇಲ್ಲಿ ಅಪ್ಪು ಅತ್ತೆ ಅಂತೂ. ಅತ್ತ ಕಡೆ ಪಾಪ ಅಪ್ಪು ಕೆಲಸ ಬೇಕು, ಸಂಬಳ ಜಾಸ್ತಿ ಬೇಕು ಅಂತ ಓನರ್ ಹತ್ರ ಕೇಳ್ತಿದ್ದಾರೆ. ಆ ರೀತಿ ಕೊಡೋಕ್ಕಾಗಲ್ಲಪ್ಪ ಅಂತ ಹೇಳ್ತಿದ್ರು. ರಿಕ್ವೆಸ್ಟ್ ಮಾಡ್ಕೋತಿದ್ದಾಗ ಸರಿ ಆಯಿತು, ಇಲ್ಲಿ ಈ ಕೆಲಸ ಮಾಡುವಲ್ಲ, ಆ ಕೆಲಸ ಇದೆ, ಹೋಗಿ ಅದನ್ನು ಮಾಡಿದ್ರೆ ನಿನಗೆ ಜಾಸ್ತಿ ಸಂಬಳ ಸಿಗುತ್ತೆ ಅಂತ. ಸರಿ ಅಂತ ಅಪ್ಪು ಕೂಡ ಹೇಳ್ತಾರೆ. ಮನೇಲಿ ಅತ್ತ ಕಡೆ ಹೆಗ್ಡಿಯವರು ಲೆಕ್ಕಪತ್ರನ ನೋಡ್ತಾ ಇದ್ರೆ ಮಗ ಬರ್ತಾನೆ ಮಾಣಿಕ್ಯ, ಏನಪ್ಪ ಇಲ್ಲೇ ಇದ್ದೀರಾ, ತಡ ಆಗ್ತಿದೆ ಬನ್ನಿ ಹೋಗೋಣ ಅಂದಾಗ ಎಲ್ಲಿಗೆ ಏನು ಅಂತ ಕೇಳ್ತಿದ್ದಾರೆ. ಏನಪ್ಪ ನೆನೆ ತಾನೇ ಹೇಳಿದ ಅರ್ಥ ಆಗಿಲ್ವಾ, ನೀವು ನೆನೆ ತಾನೇ ನಂಗೆ ಮಾತು ಕೊಟ್ರಲ್ವಾ, ಗೌರಿನ ಹೋಗಿ ಕರ್ಕೊಂಡು ಬರೋಣ ಅಂತ ಆಲ್ರೆಡಿ ಮರ್ತೋಯ್ತಾ ನಿಮಗೆ ಅಂತ ಕೂಗಾಡ್ತಾ ಇದ್ರೆ ಅದಕ್ಕೂ ಸಮಯ ಇದೆ, ನನಗೆ ಗೊತ್ತಿದೆ ಯಾವಾಗ ಕರ್ಕೊಂಡು ಬರಬೇಕು ಅಂತ, ನೀನು ಸುಮ್ಮನೆ ಇರು ಅಂತ ಹೇಳ್ತಾರೆ. ಹೋ ಸುಮ್ಮನೆ ಇರ್ಬೇಕಾ, ನೀವೇ ತಾನೇ ಗೌರಿನ ಅಂತ ಕೊಂಪೆಗೆ ಹಾಕಿದ್ದು, ಮಗಳು ಇಲ್ಲಿ ಎಷ್ಟು ಚೆನ್ನಾಗಿದ್ಲು, ಅಂಥವ್ನ ಹಾಳು ಕೊಂಪೆಗೆ ಮದುವೆ ಮಾಡಿ ಕೊಟ್ರಲ್ವಾ, ಈಗ ಆರಾಮಾಗಿರ್ತೀರಾ, ಸುಮ್ಮನೆ ಹೇಳ್ತೀರಾ ಅಷ್ಟು ಏನೂ ಮಾಡಲ್ಲ, ನಾನೇ ಎಲ್ವನ ಕೂಡ ಮಾಡ್ತೀನಿ ಅಂತ ಎಕ್ರಾಡ್ತಿದ್ದಾರೆ ಮಾಣಿಕ್ಯ. ಅಷ್ಟರಲ್ಲಿ ಅಪ್ಪ ಮಕ್ಕಳ ನಡುವೆ ಜಗಳ ಹತ್ಕೊಂಡಿದೆ. ಇದ್ರ ನಡುವೆ ಏಣಿ ಮಾಡ್ಕೊಂಡು ನನ್ನ ಕೆಲಸ ಏನು ಮಾಡ್ಕೋಬೇಕು ಅದನ್ನ ಸಾಧಿಸ್ಕೋಬೇಕು ಅಂತ ಶ್ರವಣ ನಮ್ಮ ಬರ್ತಾರೆ. ಏನ್ ಮಾತಾಡ್ತಿದ್ಯಾ ಮಾಣಿಕ್ಯ, ಪಾಪ ರಘುರಾಮಂಗೆ ಗೊತ್ತಿಲ್ವಾ ಏನ್ ಮಾಡ್ಬೇಕು ಎಂತ ಮಾಡ್ಬೇಕು ಅಂತ? ಅವನೇನ್ ಬೇಕು ಅಂತ ಮಾಡಿದ್ದ ಮದ್ವೆನ, ಗೌರಿ ಇಷ್ಟಪಟ್ಟಿದ್ದಕ್ಕೆ ತಾನೇ ಮಾಡಿದ್ದು ಅಂತ ತಮ್ಮ ಬೇಳೆಕಾಳನ್ನ ಬೇಯಿಸ್ಕೋತಾ ಇದ್ರೆ, ಹೌದೌದು ಇವ್ರು ನಂಬ್ಕೊಂಡು ಕೂತ್ಕೊಂಡ್ರೆ ನನ್ನ ತಂಗಿ ಅಲ್ಲೇ ಇರ್ತಾಳೆ, ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ನನ್ನ ತಂಗಿ ಅಲ್ಲಿ ಹೋಗ್ಲಿ ಅಂತಾನೆ ನೀವೆಲ್ಲ ಕಾಯ್ತಾ ಇದ್ರಿ ಅನ್ಸುತ್ತೆ, ಆದ್ರೆ ನಾನ್ ಮಾತ್ರ ಯಾವುದೇ ಕಾರಣಕ್ಕೂ ಮಾತ್ರ ಸುಮ್ಮನಿರೋನಲ್ಲ ಅಂತ ಹೇಳಿ ಮಾಣಿಕ್ಯ ಹೊರಟ್ಬಿಡ್ತಾನೆ. ನಂತರ ಈ ಕಡೆ ಏನೋ ಸ್ಕೆಚ್ ಹಾಕೊಂಡಿದ್ದಾರೆ ರಘುರಾಮ ಹೆಗ್ಡೆ ಅವರು ಅನ್ನೋದು ಶರಣ ನಮಗೆ ಗೊತ್ತಾಗತ್ತೆ. ತದನಂತರ ಅಪ್ಪು ಅಲ್ಲಿ ಕೆಲಸ ಮಾಡೋಕೆ ಮುಂದಾಗ್ತಿದ್ರೆ ರಘುರಾಮ ಹೆಗ್ಡೆ ಬರ್ತಾರೆ. ಬಂದವ್ರೆ ಅಪ್ಪು ಇನ್ ಮುಂದೆ ಇಲ್ಲಿ ಕೆಲಸ ಮಾಡೋಕೆ ಬರುವುದಿಲ್ಲ ಅಂತ ಎಳೆದ್ಕೊಂಡು ಕರ್ಕೊಂಡು ಹೋಗ್ತಿದ್ದಾರೆ. ಮುಂದೆ ಕಾರಲ್ಲಿ ರಘುರಾಮ ಹೆಗ್ಡೆ ಅವರು, ಸೈಕಲಲ್ಲಿ ಅಪ್ಪು ಹೋಗ್ತಾ ಇದ್ದಾರೆ. ಇಲ್ಲಿಂದ ಹೋಗ್ಬಿಡಿ ಹೆಗ್ಡೆ ಅವರೇ, ನಿಮ್ಮ ಮಾತನ್ನ ಕೇಳೋಕೆ ಆಗೋದಿಲ್ಲ ಅಂತಂದ್ರೆ ಇಲ್ಲಿ ದಯವಿಟ್ಟು ಅಪ್ಪು ನನ್ನ ಮಾತನ್ನ ಕೇಳು ಅಂತಿದ್ದಾರೆ. ಇಲ್ಲ ಸುಮ್ಮನೆ ಹೋಗಿ, ನಿಮ್ಮ ಮಾತು ಎಲ್ಲವನ್ನ ಕೂಡ ಕೇಳೋಕೆ ಆಗೋದಿಲ್ಲ ಅಂತಿದ್ದಾಗೆ ಗಾಡಿನ ಅಡ್ಡ ಬಂದು ನಿಲ್ಲಿಸಿ ಅಪ್ಪು ಮುಂದೆ ನಿಂತು ಮಾತನಾಡೋಕೆ ರಘುರಾಮ ಹೆಗ್ಡೆ ಮುಂದಾಗ್ತಾರೆ. ನಂತರ ಆ ಕಡೆ ಅಚ್ಚು ಸ್ನಾನ ಮಾಡ್ಕೊಂಡು ಬರ್ತಾಳೆ. ಸ್ನಾನ ಮಾಡಿ ಒಳಗಡೆ ಹೋಗಿ ನೋಡಿದ್ರೆ ನೀರೇ ಖಾಲಿ ಆಗ್ಬಿಡದೆ. ತಕ್ಷಣ ಬಂದಿದ್ದ ಅತ್ತೆ ಮಗಳು, ಏನಿದು ಅರ್ಚನಾ, ಎಷ್ಟು ನೀರಿತ್ತು ಅಂಥದ್ರಲ್ಲಿ ಎಲ್ಲ ಕೂಡ ಬೇಕು ಅಂತಾನೆ ಖಾಲಿ ಮಾಡಿದ್ದೆ ಅಂತ ನನ್ಗೆ ಗೊತ್ತಾಗ್ತದೆ. ಇರಿ ಅದಕ್ಕೆ ಯೋಚನೆ ಮಾಡಬೇಡಿ, ನಾನು ತಂದು ತುಂಬಿಸಿ ಎಲ್ಲನೂ ಕೂಡ ರೆಡಿ ಮಾಡ್ಕೊಡ್ತೀನಿ ಅಂದಾಗ ಈ ಕಡೆ ಹೌದೌದು ಮನೇಲಿ ಇರಬೇಕು ಅನ್ನೋಕ್ಕಾಗತ್ತಾ, ಕಷ್ಟನೂ ಅನುಭವಿಸಿ ಇಲ್ಲಿ ಜೀವನಕ್ಕೆ ಅಡ್ಜಸ್ಟ್ ಆಗಿ ಹೋಗಬೇಕು ಅನ್ನೋದು ಗೊತ್ತಾಗಲ್ವಾ, ಅದೆಲ್ಲ ಆಗಲ್ಲ ಅಲ್ವಾ ಇವಳಿಂದ ಅಂತ ಅರ್ಚನೆ ಹೇಳುವಷ್ಟರಲ್ಲಿ ಸೆರಗನ್ನ ಕಟ್ಟಿದ್ದ ಈ ಕಡೆ ನಾನೇ ನೀರು ತಗೊಂಡು ಬರ್ತೀನಿ ಅಂತ ಹೋಗೇ ಬಿಡ್ತಾಳೆ ಗೌರಿ. ತಕ್ಷಣ ಇಲ್ಲಿ ಅತ್ತೆ ಮಗಳು ಹೋದ್ರೆ, ಮಾಡು ಮಾಡು ಸೇವೆನ, ಸರ್ವೆಂಟೇ ಅಲ್ವಾ ನೀನು, ಸರ್ವೆಂಟ್ ಕೈಲಿ ಕೆಲಸ ಮಾಡಿಸ್ಕೊಳ್ಳೋದೇ ಅಲ್ವಾ ಈ ಶ್ರೀಮಂತರ ಚಾಳಿ ಅಂತ ಹೇಳ್ತಿದ್ದಾಳೆ ಅರ್ಚನಾ. ಏನೂ ಬೇಡ, ನನಗಿದು ಯಾವುದು ಕೂಡ ಮಾಡೋಕ್ಕೆ ಬರದೇ ಇರ್ಬೋದು, ಆದರೆ ನಮ್ಮ ಮನೇಲಿ ಎಲ್ಲ ಕೆಲಸ ಕೂಡ ನಾನೇ ಮಾಡ್ತಿದ್ದೆ, ಇದೇನು ನನಗೆ ಹೆಚ್ಚಲ್ಲ, ಕಲ್ತ್ಕೊಂಡ್ರೆ ಎಲ್ಲ ಕೂಡ ಬರುತ್ತೆ, ನಾನೇ ಮಾಡ್ತೀನಿ ಅಂತ ಹೇಳಿ ಅವಳೇ ನೀರು ಸೇದಿ ತುಂಬಿಸ್ತಿದ್ದಾಳೆ. ಇದನ್ನು ನೋಡಿದ್ದೆ ಮಂಗಳಮ್ಮಂಗೆ ಶಾಕ್ ಆಗ್ತದೆ. ನಂತರ ಈ ಕಡೆ ಅಚ್ಚು ಕೂಡ ಸೈಲೆಂಟ್ ಆಗಿಬಿಟ್ಟಿದ್ದಾಳೆ. ಆದರೆ ಇಲ್ಲಿ ಅಪ್ಪು ಅತ್ತೆ ಮಾತ್ರ ಏನಿದೆಲ್ಲ ನೋಡ್ತಾ ಇದ್ರೆ, ಯಪ್ಪ ನಮ್ಮ ಕನಸು ಎಲ್ಲ ಕೂಡ ನನ್ಸಾಗತ್ತೆ ಅಂತಾನೆ ಅನ್ನಿಸ್ತಿಲ್ವಲ್ಲ ಅಂದಾಗ ನೀನು ನಿನ್ನ ಕನಸನ್ನ ಬಿಟ್ಬಿಡಮ್ಮ ಅಂತ ಮಗಳು ಹೇಳ್ತಾ ಇದ್ದಾಳೆ. ನಿನ್ಗೆ ಅನ್ನಿಸ್ತಾ ಇಲ್ವಾ ಗೌರಿ ಅದಕ್ಕೆ ನೋಡಿದ್ರೆ ಅತ್ತೆ ಹಠನೇ ಕಾಣಿಸ್ತಾ ಇದೆ, ಅತ್ತೆ ಛಲ ಥರನೇ ಕಾಣಿಸ್ತಾ ಇದೆ ಅಂತ ಅಂದಾಗ ಹೌದು ನನ್ಗೆ ಅದೇ ಭಯ ಆಗ್ತಿರೋದು. ಇವಳು ಈ ರೀತಿ ಎಲ್ಲ ಮಾಡಿ ಮಾಡಿ ಅದಕ್ಕೆ ಮನ್ಸು ಗೆದ್ಬಿಟ್ರೆ ಖಂಡಿತ ಅದಕ್ಕೆ ಇವಳನ್ನ ಸೇರೋದು ಮನೆ ಒಳಗಡೆ ಸೇರಿಸ್ಕೊಂಡ್ಬಿಡ್ತಾರೆ, ಆಮೇಲೆ ನನ್ನ ಕನಸೆಲ್ಲ ಕನಸಾಗೆ ಉಳಿದ್ಬಿಡುತ್ತೆ. ಇಲ್ಲ ಯಾವುದೇ ಕಾರಣಕ್ಕೂ ಅದಂತೂ ಆಗಲೇ ಕೂಡ್ದು, ಈಗಲೇ ಇದು ಎಲ್ಲವನ್ನ ಕೂಡ ನಾನು ಸ್ಟಾಪ್ ಮಾಡಬೇಕು ಅಂತ ಅನ್ಕೋತಾರೆ. ನಂತರ ನೀರು ತುಂಬಿಸ್ತಾಳೆ ತುಂಬಿಸ್ತಾಳೆ ಗೌರಿ ಏನು ಅನ್ಸಲ್ಲ, ನೀರು ಸೇದೋದು ತುಂಬೋದು. ಈ ಕಡೆ ಎಲ್ಲರೂ ಕೂಡ ಹಾಗೆ ಸ್ತಬ್ಧವಾಗಿಬಿಡ್ತಾರೆ ಗೌರಿನ ನೋಡುತ್ತೆ. ತದನಂತರ ಅತ್ತ ಕಡೆ ತಗೊಂಡ್ರೆ ಏನು ಮಾತಾಡ್ತಿದ್ಯಪ್ಪ, ನಾನು ನಿನ್ನ ಮತ್ತೆ ಗೌರಿ ಒಳ್ಳೇದಕ್ಕೆ ಹೇಳ್ತಿರೋದು, ದಯವಿಟ್ಟು ನಾನು ಮನೆಗೆ ಬಾ ಅಂದಾಗ ಮೊದಲು ಗೊತ್ತಿರ್ಲಿಲ್ವಾ ನಿಮಗೆ? ನನ್ನ ಜೊತೆ ಗೌರಿನ ಮದುವೆ ಮಾಡಿಸಿದ್ರೆ ನನ್ನ ಜೊತೆನೇ ಗೌರಿ ಅಂಟ್ಕೋಬೇಕಾಗತ್ತೆ, ನನ್ನ ಬದುಕಿನ ಜೊತೆನೇ ಇರಬೇಕಾಗತ್ತೆ ಅಂತ ಆಗ ಗೊತ್ತಾಗ್ಲಿಲ್ವಾ ನಿಮಗೆ? ಈಗ ಬಂದೇ ಹೇಳಿದ್ರೆ ಖಂಡಿತ ಯಾವುದೇ ಕಾರಣಕ್ಕೂ ಮಂಗಳಮ್ಮ ಇದಕ್ಕೆಲ್ಲ ಒಪ್ಪೋದಿಲ್ಲ. ಅವಳು ಮಗ, ನಾನು ಸ್ವಾಭಿಮಾನಿ, ಖಂಡಿತ ಇದು ಯಾವುದು ಕೂಡ ಸಾಧ್ಯ ಇಲ್ಲ. ಏನು ಮನೆ ಹಳಿ ಆಗು ಅಂತ ಹೇಳ್ತಿದ್ರ, ಖಂಡಿತ ಅದು ಅಸಾಧ್ಯ ಅಂತ ಹೇಳ್ತಿದ್ದಾನೆ ಅಪ್ಪು. ಏನು ಮಾತಾಡ್ತಿದ್ಯಾ, ನೀನು ಒಪ್ಕೊಳ್ಳೇಬೇಕು, ಸುಮ್ಮನೆ ಬರಲೇಬೇಕು ಅಷ್ಟೇ ಅಂತ ಹೇಳ್ತಿದ್ರೆ ನೀವು ಹೇಳ್ದಾಗೆಲ್ಲ ಕೇಳ್ತೀನಿ ಅಂತ ಅನ್ಕೋಬೇಡಿ, ಖಂಡಿತ ಅದು ಸಾಧ್ಯ ಇಲ್ಲ ಅಂತ ಹೇಳಿ ಹೋಗ್ತಾ ಇದ್ರೆ, ಹೌದಾ ಸ್ವಾಭಿಮಾನ ತೋರ್ಸೋಕೆ ನಿಮ್ಮಮ್ಮ ಬದುಕಿದ್ರೆ ತಾನೆ, ಎಲ್ಲ ಸತ್ಯನೂ ಕೂಡ ಹೇಳಬೇಕಾಗತ್ತೆ ಅಂತ ರಘುರಾಮ್ ಹೆಗ್ಡೆ ಅವರು ಬ್ಲ್ಯಾಕ್ ಮೇಲ್ ಮಾಡೋಕೆ ಶುರು ಮಾಡ್ತಾರೆ. ಏನು ಹೇಳ್ತಿದ್ರಾ ನೀವು? ಅಮ್ಮಂಗೆ ಎಲ್ಲ ವಿಷಯ ಹೇಳ್ಬಿಡ್ತೀರಾ? ಮಂಗಳಮ್ಮಂಗೆ ಹೇಳ್ಕೊತೀರಾ? ಹೋಗಿ ಹೇಳ್ಕೊಳ್ಳಿ, ನೀವು ಮಂಗಳಮ್ಮಂಗೆ ಎಲ್ಲ ವಿಷಯ ಹೇಳ್ಕೊಳ್ಳಿ. ಹಾಗೆ ನಾನು ಗೌರಿಗೆ ಮದುವೆ ಹಿಂದಿನ ರಹಸ್ಯ ಎಲ್ಲವನ್ನ ಕೂಡ ಹೇಳ್ತೀನಿ, ಸತ್ಯ ಕೊಲ್ಲಂ ಕೊಲ್ಲ ಎಲ್ರಿಗೂ ಕೂಡ ಗೊತ್ತಾಗ್ಲಿ ಅಂತ ರಘುರಾಮ ಹೆಗ್ಡೆ ಅವ್ರಿಗೆ ಚಳ್ಳೆ ತಿನ್ನಿಸಿ ತಿರುಗಿ ಬಿದ್ ಬೀಳ್ತಾನೆ ಅಪ್ಪು ಅಂತ ಹೇಳ್ಬೋದು. ಇದರಿಂದ ರಘುರಾಮ ಹೆಗ್ಡೆ ಒಂದು ಕ್ಷಣ ಬೆಚ್ಚಿ ಬೀಳ್ತಾರೆ. ಏನು ಮಾತಾಡ್ತಿದ್ಯಾ ಅಪ್ಪು, ಬ್ಲ್ಯಾಕ್ ಮೇಲ್ ಮಾಡ್ತಿದ್ಯಾ ನನ್ನ ಅಂತ ಹೇಳ್ತಿದ್ರೆ ನಾನು ಬ್ಲ್ಯಾಕ್ ಮೇಲ್ ಮಾಡ್ತಿಲ್ಲ ಅಪ್ಪ, ನೀವು ಸತ್ಯ ಹೇಳಬೇಕು ಅಂತ ಅಂದ್ಕೊಂಡಿದ್ರೆ ನಾನು ಸತ್ಯ ಹೇಳ್ತೀನಿ ಅಂತ ಅಂದ್ಕೊಳ್ಳಿ, ನೀವು ಸುಮ್ಮನೆ ಹೆದರಿಸ್ಬೇಕು ಅಂತ ಅಂದ್ಕೊಂಡಿದ್ರೆ ನಾನು ಹೆದರಿಸ್ತಿದ್ದೀನಿ ಅಂತ ಅಂದ್ಕೊಳ್ಳಿ. ತುಂಬ ಸತ್ಯಗಳು ಹೇಳ್ದೇ ಇರೋದೆಲ್ಲ ಇದೆ ಅಲ್ವಾ, ಇದು ಒಂದೇ ಸತ್ಯ ಹೇಳ್ತೀಯಾ ಹೇಳಬೇಕಾಗಿರೋದು, ಆ ಸತ್ಯಗಳನ್ನ ನಾನು ಕೂಡ ಹೇಳಬೇಕಾಗತ್ತಾ ಅಂತ ಹೇಳಿ ಕೌಂಟರ್ ಕೊಡ್ತಾನೆ ಇಲ್ಲಿ ಅಪ್ಪು. ಕೌಂಟರ್ ಕೊಟ್ಟು ರಘುರಾಮ ಹೆಗ್ಡೆ ಅಂತ ರಘುರಾಮ ಹೆಗ್ಡೆನೇ ಬೆಚ್ಚಿ ಬೀಳಿಸಿ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ರಘುರಾಮ ಹೆಗ್ಡೆಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಆ ಕಡೆ ಗೌರಿ ಅತ್ತೆ ಮನೆ ಬಿಟ್ಟು ಹೋಗೋದಕ್ಕೆ ಸತ್ವವಾಗಿಲ್ಲ. ಹಾಗಿದ್ರೆ ಮುಂದೆ ಏನಾಗ್ಬೋದು, ಏನು ಕತೆ? ಅಪ್ಪು ನಿಜವಾಗ್ಲೂ ಕೂಡ ಈ ಮನೇಲಿ ಉಳ್ಕೋತಾನ ಅಥವಾ ಮನೆ ಅಳಿಯನಾಗಿ ಆ ಮನೆಗೆ ಹೋಗ್ತಾನ? ಏನಾಗ್ಬೋದು ಇದೆಲ್ವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.